ಈಗ ನೀವು ನೀರಿಂದ ಹೇಳಿದ್ರಲ್ಲ, ಈಗ ನಮ್ದು ನೀರು ಕುಡಿಯೋಕೆ ಬರೋದಿಲ್ಲ ಅಂತ ಹೇಳಿದ್ರಿ.
ಹ್ಮ್ ಹ್ಮ್
ಆ ನೀರನ್ನು ಕುಡಿದು ಬದುಕಬಹುದು ನಾವು.
ಹ್ಮ್
ಇದು ಗಿಡ ಒಂದು ಜೀವ.
ಹ್ಮ್
ಮತ್ತು ಒಂದು ಕಡ್ಡಿ ತಂದು ಇಷ್ಟೆಲ್ಲ ಅದಕ್ಕೆ ಮಗು ಬೆಳೆದಂಗೆ ಬೆಳೆದು ಮತ್ತು ಆ ನೀರಿಗೆ ಈ ಗಿಡ ಬಂದತ್ತಂದ್ರೆ ನಾವು ಯಾಕೆ ಬದುಕಬಾರ್ದು?
ಹ್ಮ್ ನಾವು ಬದುಕ್ತೀವಿ.
ನಾವು ಬದುಕುತ್ತೀವಿ.
ಇಲ್ಲ, ಅವ್ರು ಹೇಳೋದೇನಂತಂದ್ರೆ,
ನಾನೇನಪ್ಪ ವಿಷ ಭೂಮಿಗೆ
ಹಾಂ,
ಅವ್ರೇನಂತಾರೆ, ಆಗಿನ ಕಾಲದಾಗ
ಬೀಳುತ್ತಲ್ಲ.
ಹೌದೌದು.
ಹಿಂದಕ ನಮ್ಮ ಭೂಮಿ ಒಳಗ ಯಾರು ಕೂಡ ಇವೆಲ್ಲ ಗೊಬ್ಬರ ಅದು ಎಣ್ಣೆ ಹೊಡೆಯೋದು ಇದ್ದಿದ್ದಿಲ್ಲ.
ಇವೆಲ್ಲ ಗೊಬ್ಬರ ಬಿಡ್ತಿದ್ದಿಲ್ಲ. ಹೌದೌದು ಹೌದು
ನಾವ್ ಏನು ಅಲ್ಲಿ ಕುಡಿದ್ರು ಅದು ಆರೋಗ್ಯವಾಗೇ ಇರೋದ.
ಹ್ಮ್
ಹೌದು ಹೌದು
ಈ ಹಳದಾಗ ಹೋಗಿ ನೀರ್ ಕುಡಿದ್ರು ಆರೋಗ್ಯ, ಎಳ್ನೀರ್ ಕುಡ್ದಂಗ ಆಗದ,
ಹ್ಮ್ ಹ್ಮ್
ಹೌದು ಹೌದು.
ಆರೋಗ್ಯಕ್ಕೆ ಒಳ್ಳೇದು ಕೂಡ.
ಹ್ಮ್
ಆದ್ರೆ ಇವತ್ತೇನಾಗಿತ್ತಂದ್ರ ಎಲ್ಲರೂ ಎಣ್ಣೆ ಹೊಡೆದು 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 ಎಲ್ಲೋ ಅಂತ ನೀರ್ ಸಿಗ್ತೈತೆ ಅಂದ್ರೆ ಕುಡಿಯಾಕನು ಹೆದರಿಕೆ ಆಗತ್ತ, ವಿಷ ಇರ್ತೈತಲ್ಲಪ್ಪ ಅದ್ರಾಗ ಗೊಬ್ಬರದ್ದು ಎಣ್ಣಿದು ಅಂತ ಹೇಳ್ತಾರ.
ಹಾಂ ಹಾಂ, ವಿಷ ಇರ್ತದೆ. ಹೌದು ಹೌದು, ಬರೋಬ್ಬರಿ.
ಹ್ಮ್
ಹೌದೌದು.
ಇದಕ್ಕೆ ನಾವು ಏನು ಮಾಡ್ತೀವಿ ರೀ ಸರ, ಈ ಗಿಡಕ್ಕೆ ಹೆಚ್ಚಾಗಿ ಕೆಮಿಕಲೇ ಬಳಸೋಂಗಿಲ್ಲ. ವರ್ಷಕ್ಕೊಮ್ಮೆ ತಿಪ್ಪಿ ಗೊಬ್ಬರ ಯೂಸ್ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಪ್ರತಿ ವರ್ಷ 5ನೇ ತಿಂಗಳದಾಗ ತಿಪ್ಪಿ ಗೊಬ್ಬರ ಯೂಸ್ ಮಾಡ್ತೀವಿ. ಗಿಡ ಸುತ್ತವಾರ ಒಂದು ಪುಟ್ಟಿ ಹಾಕಿಬಿಡ್ತೀವಿ. ಅದೇ ಅದ್ರದ್ದು ಗೊಬ್ಬರ,
ಆರೋಗ್ಯ.
ಆಹಾರ.
ಆರೋಗ್ಯ. ಇನ್ನು ಒಂದು ಏನಂತಂದರೆ ಮೊಸರನ್ನ ರೆಡಿ ಮಾಡಿ ಮಿಕ್ಸರ್ನಾಗ ಇದು ಮಾಡ್ತೀನಿ ರೀ. ಅದು ತೋರಿಸ್ತೀನಿ ರೀ ನಿಮ್ಗೆ, ತೋರಿಸ್ತೀನಿ.
ತೋರಿಸ್ತೀರಿ?
1 ಎಕರೆಗೆ 1 kg ಬೆಲ್ಲ, ರಾಸಾಯನಿಕ ಇರಲಾರ್ದಿದ್ದು. 1 ಎಕರೆಗೆ 1 kg ಬೆಲ್ಲ 100 ಲೀಟರ್ಗೆ ರೀ, 1 ಲೀಟರು ಮೊಸರು.
ಹ್ಮ್
ಅದನ್ನು ರೆಡಿ ಮಾಡಿ ತಿಂಗಳ 2 ತಿಂಗಳಕ್ಕೊಮ್ಮೆ ಡ್ರಿಪ್ಪಿನ ಮೂಲಕ ಬಿಡ್ತೀನಿ ರೀ.
ಏನಾಗುತ್ತೆ ಹಂಗೆ ಬಿಡೋದ್ರಿಂದ?
ಅದರಿಂದ ಗಿಡಕ್ಕೆ ಶಕ್ತಿ ಬರ್ತದೆ ರೀ,
ಹಾಂ ಇವ್ರ ಹೇಳ್ರಿ, ಅದು ಎಲೆಗಳು ಹಸಿರು ಹೊಡಿತಾವು,
ಹಸುರು ಆಗ್ತದೆ, ಅದು ಗಿಡ ಚೈತನ್ಯವಾಗಿರ್ತವ.
ರೋಗ ನಿರೋಧಕ ಶಕ್ತಿ ಬರುತ್ತೆ ಅದಕ್ಕೆ. ನೀವು ಹೇಳಿ.
ಅದು 200 ಲೀಟರ್ಗೆ ರೀ ಸರ 2 kg ಬೆಲ್ಲ,
ಹ್ಮ್ ಹ್ಮ್
ಮೊಸರು
ಮೊಸರು
ಹ್ಮ್
ಎರಡೇ ಹಾಕ್ತೀವಿ ರೀ, ಮತ್ತೆ ಏನೂ ಇಲ್ಲ.
ಎರಡು ಹಾಕಿ ಅದು ಸುಮಾರು ಒಂದು 8 ದಿನಗಳ ಕಾಲವರೆಗೂ ಅದು ಕೊಳಿತೈತಿ ಸರ್.
ಹ್ಮ್
ಉಲ್ಟಾ ಒಮ್ಮೆ ಸೀದಾ ತಿರ್ಗಿಸ್ತೀವಿ ಸರ್. ತಿಳಿಸಿ ಏನೈತೆ ಸರ, ನಾವು ಒಂದು ಸಿಂಟ್ಯಾಕ್ಸಿ ಮಾಡ್ತೀನಿ ರೀ. ಇನ್ನೊಂದು 5 ಎಕರೆ ಭೂಮಿ 500 ಲೀಟ್ರ್ ಸಿಂಟ್ಯಾಕ್ಸ್ ಮಾಡಿರ್ತೀನಿ ರೀ.
ಹ್ಮ್
ಅದೇನೇ ಸರ್, ನಾನು 1.5 ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ಏನೈತಿ ಡ್ರಿಪ್ದಾಗ ನಾ ಕಳಿಸಿಬಿಡ್ತೀನಿ ಸರ್.
ಹ್ಮ್
ಅದ್ರದ್ದು ಕಳ್ಸಿದ್ದ ಲಾಭ ಏನನ್ರಿ, ಎಲೆ ಹಸಿರು ಬರುತ್ತೆ ರೀ, ಚಿಗುರು ಬರುತ್ತೆ, ಇನ್ನೊಂದು ನ್ಯಾಚುರಲ್ ಆಗಿ ಬರುತ್ತೆ ರೀ ಗಿಡ. ಮತ್ತು ಭೂಮಿಗೆ ಏನು ನಾವು ಗೊಬ್ಬರ ಏನು ಹಾಕಿರ್ತೀನಿ ಅಲ್ರಿ, ಅದಕ್ಕಿಂತ ಹೆಚ್ಚಿಗೆ ಕೆಲಸ ಮಾಡುತ್ತೆ ರೀ ಅದು. ಎರೆಹುಳಕ್ಕೆ ಅದರಿಂದ ಅದ್ರೊಳಗೆ ಬ್ಯಾಕ್ಟೀರಿಯಾ ರೆಡಿಯಾಗಿ ಎರೆಹುಳಕ್ಕೆ ಏನಾದರೂ ಫುಡ್ ಸಿಗುತ್ತೆ. ನಮ್ಮ ಸೂಕ್ಷ್ಮವಾಗಿ ನಮ್ಗೆ ಕಾಣಲ್ಲ ರೀ, ಅದಕ್ಕೆ ಮಾತ್ರ ಅವು ಗೊತ್ತಿರುತ್ತೆ ರೀ ಅವಕ್ಕೆ. ಅದ್ರದ್ದೇನೋ ಡೆವಲಪ್ ಹೆಚ್ಚಾಗತ್ತೆ ರೀ, ಅವು ಫಲವತ್ತತೆ
ಒಟ್ಟಾರೆಯಾಗಿ ಭೂಮಿ ಫಲವತ್ತತೆ ಆಗತ್ತೆ
ಫಲವತ್ತಾಗುತ್ತೆ.
ಹೆಚ್ಚಾಗತ್ತೆ ಸರ್. ಅದರಿಂದಾಗಿ ನಾ ಏನು DAP urea ಅವು ಏನು ಹಾಕಲ್ಲ ರೀ, ಒಟ್ಟು ಸರ್ಕಾರಿ ಗೊಬ್ಬರ ಏನು ಬಳಸಲ್ಲ. ನ್ಯಾಚುರಲ್ ಏನೈತೆ ನಮ್ಮದು ಸಾವಯವ ಪದ್ಧತಿ ರೆಡಿ ಮಾಡಿ ನಾವೇ ಇದು ಮಾಡ್ತೀವಿ ಸರ್.
ಹ್ಮ್
ನಮ್ಮ ಏನದವ್ರು ಈ ಕಡೆ ಹಚ್ತೀರ ಸರ್, ಜಲ್ದಿ ಡೆವಲಪ್ ಆಗಲ್ಲ ರೀ.
ಯಾಕೆ ಆಗಲ್ಲ?
ಯಾಕಂದ್ರೆ ನಾನು ಅಲ್ಲಿಯೂ ಇಲ್ಲೇ ಭಾಳ ತೊಗೊಂಬಂದು ಹಚ್ಚೀನಿ ಸರ್.
ಹ್ಮ್ ಹ್ಮ್
ಈ ಅಲ್ಲಿ ಹೋಗಿ ನಾವು ಇಲ್ಲೇ ಕುದುರೆ ಮೂತೆ ಅಂತ ಅಲ್ಲಿ ಮಾರ್ತಾರೆ ಮಂಗಳೂರು ಅಂತ.
ಹ್ಮ್ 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 ಹ್ಮ್
ಅದು ನಮ್ಮ ಭೂಮಿ ಹೊಂದಾಣಿಕೆ ಆಗ್ಬೇಕನ್ನ 6 ತಿಂಗಳು ಬೇಕು.
ಹ್ಮ್.
ಇವ್ರದ್ದು ಹಂಗಿಲ್ಲ ಸರ್, ನಾವು ಹಚ್ಚಿರಿ ಅಂದ್ರೆ 2 ತಿಂಗಳದಾಗ ಡೆವಲಪ್ ಆಗುತ್ತೆ ರೀ, ಚಿಗುರು ಸ್ಟಾರ್ಟ್ ಆಗಿಬಿಡ್ತೀರಿ.
2 ತಿಂಗಳದು.
ಹೌದು ರೀ,
ಇದೇನು ಹೈಬ್ರಿಡ್ ಜವಾರಿ ಇದು?
ಇದು ಜವಾರಿ ಸರ್.
ಜವಾರಿ ಇದು.
ಹೌದು ರೀ, ಹೈಬ್ರಿಡ್ ಸಿಗ್ತಾವ್ರಿ ಸರ್.
ಹ್ಮ್
ಅದು ಭಾಳ ಅಂದ್ರೆ 8ರಿಂದ 10 ವರ್ಷ 3-4 ವರ್ಷ ಕಾಯ್ಬೇಕು ಸರ್.
ಹ್ಮ್ ಹ್ಮ್
ಅದು ಕಾಯೋದಿಲ್ಲ ರೀ. ಹೈಬ್ರಿಡ್ ಏನಂದ್ರೆ ಸರ್, ಅದೇನೈತ್ರಿ 1 ವರ್ಷ ಸ್ಟಾರ್ಟ್ ಆಗಿಬಿಡುತ್ತೆ ರೀ.
ಹ್ಮ್ ಸ್ಟಾರ್ಟ್ ಆಗ್ಬಿಡ್ತು.
ಹೌದು, ಆದ್ರೆ ಇದರಷ್ಟು ಕಾಯಿ ಕೊಡಲ್ಲ ರೀ,
ಹಾಂ ಹಾಂ.
ಇದ್ರಂಗೆ ಕಾಯಿ ಕೊಡಲ್ಲ ರೀ.
ನಿಮ್ಗೆ ಇದರಿಂದ ಆದಾಯ ಆಗೈತಿ?
ಆದಾಯ ಸರ ಈ ವರ್ಷ ಬಿಟ್ಟೀನಿ ರೀ.
ಹ್ಮ್.
ಯಾಕೆ ಈ ವರ್ಷ ಬಿಟ್ಟೀನಿ ಸರ, ಗಿಡ ಇನ್ನೂ ಫಲವತ್ತ ಆಲಿ, ಬಡ್ಡಿ ಬಲೀಲಿ, ಕಾಯಿ ಕಮ್ಮಿ ಕುಂತಂದ್ರ ಕೊಲ್ಲಿ ಮುರಿತಾವ, ಕೊಲ್ಲಿ ಮುರಿದ್ರ ನನಗೆ ಬ್ಯಾನ್ ಆಗತ್ತೆ.
ಹಾಂ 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 ಹಾಂ.
ಗಿಡ ಬೆಳೆಸಿರ್ತೀನಿ.
ಕಾಯಿ ಹೆಚ್ಚು ಕುಂತ್ಯಪ್ಪ ಅಂದ್ರ
ಹೌದ್ರಿ, ಕೊಲ್ಲಿ ಮುರಿತಾವ. ಯಾವ ಗಿಡ ಸಾಮಾನ್ಯ ಆದ್ರೆ ದಾಳಿಂಬೆ ಆದ್ರೆ ಅಷ್ಟೇ, ಕೊಲ್ಲಿ ಮುರಿದು ವಜ್ಜೆ ಭಾಳ ಆಗ್ಬಿಡುತ್ತೆ.
ಕೊಲ್ಲಿ ಮುರಿದು ಬಿಡ್ತಾವು. ಹ್ಮ್ ಹ್ಮ್ ಹ್ಮ್. ದಷ್ಟ ಪುಷ್ಟ ಇತ್ತಂದ್ರ ಉಳಿತೈತಂತ. ಹಾಂ.
ಹೌದು, ದಷ್ಟು ಫಸ್ಟ್ ಬಲವತ್ತಾಗ್ಯದ ಬೆಳಿತಪ್ಪ ಅಂದ್ರ ಕಾಯಿ ಕುಂತಂದ್ರ ಗಿಡ ಬಗ್ಗಲ್ಲ, ನನಗೆ ಕಮ್ಮಿ ಬಗ್ಗುತ್ತ, ಕೊಲ್ಲಿ ಮುರಿಯಲ್ಲ.
ಹ್ಮ್ ಹ್ಮ್ ಹ್ಮ್.
ಏ 1 ವರ್ಷ 2 ವರ್ಷ ಲೇಟ್ ಆಗ ಅವಸರ ಮಾಡೋದು ಬೇಡ, ಇದಕ್ಕೆ ಬಾ ಒತ್ತಡ ಹಾಕ್ಬಾರ್ದು ಗಿಡಕ್ಕೆ.
ಓ ಹೋ ಹೋ.
ನ್ಯಾಚುರಲ್ ಆಗಿ ಇನ್ನೂ ಸ್ವಲ್ಪ ಬಲಿ ಇಲ್ಲ ಅನ್ನೋ ಉದ್ದೇಶಕ್ಕೆ ಅದಕ್ಕೆ ಈ ವರ್ಷ ಏನೈತ್ರಿ ಇದು ಕಾಪ್ ಕುಂದರ್ಸ್ಬೇಕಂತ ಸ್ಪ್ರೇ ಮಾಡೀನಿ ಸರ್.
ಓಕೆ, ನಿಮ್ಮ ಹೆಸರು ಏನಂದ್ರಲ್ರಿ?
ನಮ್ಮ ಹೆಸರು ದೀಪಕ್ ಸರ್.
ದೀಪಕ್ ಅವ್ರೆ, <clears throat> ಒಳ್ಳೆ ಮಾಹಿತಿ ಕೊಟ್ರಿ. ಈಗ ಇವತ್ತು ನಿಮ್ಗೆ ವಯಸ್ಸು ಎಷ್ಟು?
ಸರ್ ವಯಸ್ಸು ನನಗೆ 32 ಸರ್.
32 ವಯಸ್ಸು. ಎಲ್ಲರೂ ಏನಂದ್ರ ಈಗ ನಾನು ಬೆಂಗಳೂರಿಗೆ ಹೋಗ್ಬೇಕು, ಬಾಂಬೆಗೆ ಹೋಗ್ಬೇಕು, ದೆಹಲಿಗೆ ಹೋಗ್ಬೇಕು, ಇನ್ಯಾವುದೋ ಇಂಜಿನಿಯರಿಂಗ್ ಮಾಡ್ಬೇಕು, ಇನ್ನೇನೋ ಕಲಿಬೇಕು ಅಂತಿರ್ತಾರೆ. ಅಂಥದ್ರೊಳಗೆ ಇವತ್ತಿನ ದಿವಸ ನೀವು ರೈತರಾಗಿರಲ್ಲ, ಅಂಥವ್ರಿಗೆ ಏನ್ ಹೇಳ್ತೀರ ಅಂತ?
ಸರ್ ಹೆಂಗೈತಂದ್ರೆ ಸರ, ಈಗ ಕೃಷಿದಾಗ ಮೊದಲಿದ್ದಾನ ಅದ ರೀ ರೈತಾಪಿ.
ಹ್ಮ್ ಹ್ಮ್.
ಈಗ ತಾಯಿ ಅಜ್ಜನಿದ್ದಾನ ಎಲ್ಲ ಮನೆಯಿಂದನ ರೈತರೆಲ್ಲ ಅದಾರ್ರಿ. ಈ ರೈತರನ್ನ ನಡ್ಸ್ಕೊಂಡು ಹೋದ್ರನ ನಾವು ಮುಂದ್ ಬೆಳಿತೀವಿ.
ಹ್ಮ್.
ಈ ರೈತರು ಏನಾಗ್ಬಿಟ್ಟೈತಿ, ರೈತರ ಮಕ್ಕಳು ನಾನು ಹೊಲ ಮಾಡಲ್ಲ, ತೋಟ ಮಾಡಲ್ಲ, ನಾ ಬೆಂಗಳೂರಿಗೆ ಡ್ರೈವಿಂಗ್ ಮಾಡಕ್ ಹೋಗ್ತೀನಿ, ಮಂಗಳೂರಿಗೆ ಹೋಗ್ತೀನಿ, ದುಬೈಗೆ ಹೋಗ್ತೀನಿ ಕೆಲಸ ಮಾಡಕ, ಗೊಂಡಿ ಕೆಲ್ಸಕ್ಕೆ, ಅದಕ್ಕೆ ಇದಕ್ಕೆ ಹೋಕ್ಕ.
ಹ್ಮ್ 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 ಹ್ಮ್. ಅಂತಾರೆ ಹೆಚ್ಚಾರ. ಹ್ಮ್.
ಒಬ್ಬವನು ಸ್ವಂತ ಭೂಮಿ ಇಟ್ಕೊಂಡು ಬ್ಯಾರೆ ಕಡೆಗೆ ಹಾಳಾಗಿ ದುಡ್ಯಾಕ ಹೋಗೋದು ಯಾಕೆ ಮಾಡ್ಬೇಕು?
ಓ, ಇದು ನಿಮ್ಮ ಇಂಟೆನ್ಷನ್. ಹಾಂ, ಇನ್ನೊಬ್ಬರ ಕೈ ಒಳಗೆ ಎದಕ್ಕ ಸ್ವಾವಲಂಬನೆಯಾಗಿ ಬದುಕಬೇಕು.
ಇನ್ನೊಬ್ರ ಯಾಕೆ ದುಡಿಬೇಕು, ಯಾಕೆ ಬದುಕ್ಬೇಕು? ಇವತ್ತ ಭೂಮಿ ಐತ್ಯಾ, ಬೋರ್ ಹಾಕ್ಸ್ಬೇಕು, ಚಲೋ ರೂಢಕ್ಬೇಕು, ಪಾಯಿಂಟ್ ಮಾಡಿಸ್ಬೇಕು.
ಹ್ಮ್ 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 ಹ್ಮ್
ನೀರು ಹಂಗೆ ಯಾರಿಗೂ ಸಿಗಲ್ಲ.
ಹ್ಮ್.
ಈ ನಮ್ಮ ಹಣೆ ಬರ ಬೇರೆ ಕಡೆ ಅಲ್ಲಿ ಹೊಲ ಇತ್ತು, ಅಲ್ಲಿ ನಮಗೆ 9 ಬೋರ್ ಹಾಕ್ಸಿದ್ರಿ, ನಮಗೆ ನೀರು ಆಗಲಿಲ್ಲ.
ಹ್ಮ್
ಅಲ್ಲೇ ಭೂಮಿಯಾಗ ನಮ್ಗೆ ನೀರು ಸಿಗಲಿಲ್ಲ, ನಮ್ಮ ಋಣ ಇದ್ದಿದ್ದಿಲ್ಲ. ಮತ್ತು ಒಳ್ಳೆ ಇಲ್ಲೇ ಭೂಮಿ ಮೊದ್ಲ ನಾವು 10 ವರ್ಷದಿಂದ ನೋಡಿದ್ರಿ, ಒಳ್ಳೆ ಇದ ಭೂಮಿನ ನಮಗೆ ಸಿಕ್ಕೈತ್ರಿ.
ಹ್ಮ್.
ಇದೇ ಸಿಕ್ತು.
ಇದ ಭೂಮಿನ ಸಿಕ್ಕೈತೆ. 10 ವರ್ಷದಿಂದ ಈ ಭೂಮಿ ನೋಡಿದ್ರಿ.
ಹ್ಮ್
ಇದು ದಾಳಂಬ್ರಿ ಡಾಗ್ ರೀ ಆ್ಯಕ್ಚುಲಿ.
ಹ್ಮ್ ಹ್ಮ್
ಬಿಜಾಪುರವರು 21 ಎಕರೆ ಡಾಗ್ ಇದೆ.
ಹ್ಮ್ ಹ್ಮ್ ಹ್ಮ್
ಅದ್ರಾಗ 5 ಎಕರೆ ಅಷ್ಟ ನಾ ತೊಗೊಂಡಿದ್ದೆ.
ಹಾಂ ಹಾಂ ಹಾಂ.
ಒಳ್ಳೆ ನಮ್ಮ ಹಣೆ ಬರ ಏನಿತ್ತೇನೋ ಒಳ್ಳೆ ಇಲ್ಲೇ ಸಿಕ್ಕೈತೆ ರೀ.
ಹೆಂಗೆ ಎಕರೆ ತೊಗೊಂಡ್ರಿ?
ನಾನು ತೊಗೊಂಡಿದ್ರೆ ಅವಾಗ ಸರ 6.5 ಹಂಗೆ ತೊಗೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಈಗ ಏನೈತೆ ಸರ, 5 ಎಕರೆ ಏನೈತಿ ಈಗ 1 ಕೋಟಿ 20 ಲಕ್ಷ ಕೇಳ. ಅಬ್ಬಬ್ಬ, ಬಳ್ಳಾರಿಯವ್ರು ಮೊನ್ನೆ ಕೇಳೋದ್ರಿ ಸರ, ನಾನಿಲ್ರಿ ಕೊಡೋ ವಿಚಾರ ಏನಿಲ್ರಿ ಅಂತ.
ಹ್ಮ್. ಹ್ಮ್ ಹ್ಮ್
ನಾನೀಗ ನಾನು ಮಾಡಾಕತ್ತೀನಿ ಅಂದು ತ್ವಾಟ ಇರೋದ 8 ಎಕರೆ, 5 ಎಕರೆ ನಾನು ಇದ್ರ ಮೇಲೆ ಆಸಕ್ತಿ ಐತಿ.
ಹ್ಮ್
ಇದು ಕೊಟ್ಟನೆ ಅಂದ್ರೆ ನನಗೇನು ರೊಕ್ಕ ಉಳಿಯೋದಲ್ಲ, ಬೇಡ ನಾ ಕೊಡಲ್ರಿ ಅಂತ ಅವ್ರಿಗೆ ಹೇಳಿದೆ ರೀ ನಾನು.
ಹ್ಮ್ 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 ಹ್ಮ್
ನಮ್ಗೆ ಇದನ್ನ ಮಾಡಿದ್ರೆ ಭಾಳ ಚಲೋ ರೀ ನಮ್ಮ ರೈತರು.
ಹ್ಮ್.
ಬೇರೆ ಕಡೆಗೆ ಯಾಕೆ ದುಡಿಯಕ್ಕೆ ಹೋಗ್ಬೇಕು?
ದುಡಿಬಾರ್ದು ಅಂತ.
ಒಳ್ಳೆಯವ್ರದ್ದು ಪಾಯಿಂಟ್ ತೋರಿ, ಚಲೋ ಬೆಳೆ ಹಾಕ್ರಿ, ಚಲೋ ದುಡ್ಕೋರಿ.
ಹ್ಮ್ ಹ್ಮ್ ಹ್ಮ್.
ಬೇರೆ ತಕ ಯಾಕೆ ದುಡಿಬೇಕು ಹೋಗಿ? ನಾವ ದುಡಿದ್ರೆ ನಾವ ಸಾವ್ಕಾರ ಆಗ್ಬಿಡ್ತೀರಿ. ಮತ್ತು ಸಾವ್ಕಾರ ಮಾಲಕರ ಬಾಸ್ ಅಂತ ಯಾಕೆ ಕರಿಬೇಕು ನಾವು?
<laughs>
ನಮಗೆ ನಾವ ಬಾಸು, ನಮಗೆ ನಾವ ಮಾಲಕರು.
ಮಾಲಕರು ಇಲ್ಲಿ.
ಹೌದು, ನಾವು ಯಾವ ಬೇಕಾದ್ರೂ ಸುಟ್ಟಿ ಮಾಡ್ಬೋದು, ಯಾವ ಬೇಕಾದ್ರೂ ಹೋಗ್ಬೋದಲ್ಲ ಸರ್.
<laughs> ನಿಜ ನಿಜ.
ಇನ್ನೊಬ್ರ ಕೈ ತಳಗ ಸರ್ ಸುಟ್ಟಿ ಬೇಕ್ರಿ ನನಗೆ. ಈಗ ಆಫೀಸ್ ಕೆಲಸ ಮಾಡ್ತಾರೆ, ರಜಾ ಕೊಡ್ರಿ.
ರಜೆ ಕೊಡ್ರಿ ಅಂತ ಕೇಳ್ಕೊಂಡ್ ನಿಂದಿರ್ಬೇಕು ಅವ್ರ ಕೈ ಕಟ್ಕೊಂಡು.
ಹೌದ್ರಿ, ಕೈ ಕಟ್ಕೊಂಡು ನಿಂದಿರ್ಬೇಕು ರೀ. ತಿಂಗಳ ಮಟ ಪೇಮೆಂಟ್ ಕಾಯ್ಬೇಕು, ಅಡ್ವಾನ್ಸ್ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್.
ಇದು ನಮ್ದು ಹಂಗಿಲ್ಲ ರೀ.
ಏನೂ ಅನಿವಾರ್ಯ ಕೆಲಸ ಇಲ್ಲ, ನನಗೆ ಹೊಲ ಇಲ್ಲ, ಮನೆ ಇಲ್ಲ ಅಂತ ಅನ್ನೋರು ಬೇರೆ ಕಡೆಗೆ ದುಡಿಯಕ್ಕೆ ಹೋಗ್ಲಿ, ಏನು ಪರವಾಗಿಲ್ಲ.
ದುಡಿಯಕ್ಕೆ ಹೋಗ್ಲಿ ಸರ್, ಹಂಗೇನು ಅರ.
ಎಲ್ಲ ಇದ್ದು ಹೋಗೋರು ತಪ್ಪು ಅಂತ ಅನ್ನೋದು ನಿಮ್ಮ ಅಭಿಪ್ರಾಯ.
ಹೌದು ಹೌದು ಸರ್. ಹೊಲ ಇಟ್ಕೊಂಡು ಬೇರೆ ಕಡೆ ದುಡಿಯಕ್ಕೆ ಹೋಗ್ತಾರ್ರಿ.
ಈಗ ಅವರು ಬೇಕು ನಮ್ಮ ಜಗತ್ತಿಗೆ, ಭೂಮಿಗೆ, ಪ್ರಪಂಚಕ್ಕೆ.
ಹೌದು ರೀ, ಹೌದು ಸರ್, ಹೌದು ರೀ.
ರೈತರು ಬೇಕು, ಬೇರೆ ಕೆಲಸ ವ್ಯಾಪಾರಸ್ಥರು ಬೇಕು, ಬಿಸ್ನೆಸ್ ಮಾಡೋರು ಬೇಕು.
ಇದು ಮಾಡೋರು ಬೇಕು ರೀ. ಹೌದು
ಆದ್ರೆ ಏನಪ್ಪ, ಹೊಲ ಇಟ್ಕೊಂಡು ಬೇರೆ ಕಡೆಗೆ ದುಡಿಬಾರ್ದು ಅನ್ನೋದು ನಿಮ್ಮ ಅಭಿಪ್ರಾಯ, ಹೌದಿಲ್ರಿ?
ಹೌದು ಸರ್, ಹೌದು. ಮತ್ತು ಹೊಲ ಇಟ್ಕೊಂಡು ಮತ್ತು ಬೇರೆದಾಗ ದುಡಿಯೋದು ಏನು ಲಾಭ ಐತೆ ಸರ್?
ಓಕೆ ಓಕೆ,
ಈಗ ನಂದು ಹೊಲ ಇಲ್ರಿ, ನಾವು ಮೊದಲಿದ್ದೇನು ರೈತರಲ್ಲ.
ನಿಜ ನಿಜ. ಹ್ಮ್
ಈಗ ಒಂದು 6 ವರ್ಷ ಆಯ್ತು ರೀ ನಾ ಈ ಫೀಲ್ಡಿಗೆ ಬಂದು.
ಹ್ಮ್ ಹ್ಮ್ ಹ್ಮ್.
ಬೀಳು ಹೊಲ ತೊಗೊಂಡು ನಾನು ಇವತ್ತು ಈ ಥರ ಮಾಡೀನಿ ಸರ್.
ವೆರಿ ಗುಡ್ ರೀ, ಮಸ್ತ್ ಹೇಳಿದ್ರಿ ನೀವು, ಒಳ್ಳೆ ಮಾಹಿತಿ ಹೇಳಿದ್ರಿ. ಓಕೆ ವೀಕ್ಷಕರೇ, ಇದುವರೆಗೆ ನೀವು ದೀಪಕ್ರವರ ಮಾತನ್ನ ಕೇಳಿದ್ರಿ. ಈ ವಿಡಿಯೋ ತಮಗೆ ಪ್ರೇರಣೆ ಆಗುತ್ತೆ ಅಂತ ಭಾವಿಸ್ತೀನಿ. ಅದ್ಭುತವಾಗಿ ಹೇಳಿದ್ರು. ಓಕೆ ವೀಕ್ಷಕರೇ, ಇವತ್ತಿನ ವಿಡಿಯೋನ, ಇವತ್ತಿನ ಎಪಿಸೋಡನ್ನು ಮುಗಿಸೋಣ. ಮತ್ತೊಂದು ಹೊಸ ಕತೆ, ಮತ್ತೊಂದು ಹೊಸ ರೈತನ ಬದುಕು ಅಥವಾ ಇನ್ಯಾವುದೋ ಬದುಕನ್ನ ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ. ನಮಸ್ಕಾರ ಇವರೇ, ಒಳ್ಳೆ ಮಾಹಿತಿ ಹೇಳಿದ್ರಿ, thank you.
ನಮಸ್ಕಾರ. ಧನ್ಯವಾದ.
ಓಕೆ ವೀಕ್ಷಕರೇ, ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ.